ವೀಕ್ಷಕರೇ, ಲೋಕಸಭೆ ವಿರೋಧ ಪಕ್ಷದ ನಾಯಕ, ಕಾಂಗ್ರೆಸ್ನ ಅಪ್ರಬುದ್ಧ ನಾಯಕ ರಾಹುಲ್ ಗಾಂಧಿ ನಿನ್ನೆ ಏನು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸೋದ್ರ ಮೂಲಕ ಕೇಂದ್ರ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಿದರು. ಅದಾದ ನಂತರ ನಡೆದಂಥ ಬೆಳವಣಿಗೆಗಳು ನಿಜಕ್ಕೂ ಕೂಡ ರಾಜ್ಯ ಕಾಂಗ್ರೆಸ್ ನಾಯಕರನ್ನ ಒಂದು ರೀತಿ ಕಸಿವಿಸಿ ಉಂಟಾಗೋ ಪರಿಸ್ಥಿತಿಗೆ ತಂದು ನಿಲ್ಲಿಸಿದವೆ ಅಂದರೆ ತಪ್ಪಾಗೋದಿಲ್ಲ. ಈ ಹದಿನೈದು ಇಪ್ಪತ್ತು ದಿವಸದಿಂದ ಈ ಕಡೆ ರಾಹುಲ್ ಗಾಂಧಿ ಕೇಂದ್ರ ಸರ್ಕಾರ ಮತಗಳ್ಳತನವನ್ನ ಮಾಡೋದ್ರ ಮೂಲಕ ದೇಶದಲ್ಲಿ ಅಧಿಕಾರಕ್ಕೆ ಬಂದಿದೆ, ನನ್ನ ಹತ್ರ ಸಾಕಷ್ಟು ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳಿದಾವೆ ಅನ್ನುವ ಹೇಳಿಕೆಯನ್ನು ಕೊಟ್ಟು ಇದೇ ಆಗಸ್ಟ್ ಐದನೇ ತಾರೀಕು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನ ಅಂದರೆ freedompark ನಲ್ಲಿ ಒಂದು ದೊಡ್ಡ ಪ್ರತಿಭಟನೆಯನ್ನು ನಡೆಸೋದ್ರ ಮೂಲಕ ಇಡೀ ದೇಶಾದ್ಯಂತ ಕೇಂದ್ರ ಸರ್ಕಾರ ಹಾಗೂ ಚುನಾವಣಾ ಆಯೋಗದ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡಿ ಕೇಂದ್ರ ಸರ್ಕಾರವನ್ನ ಪತನಗೊಳಿಸ್ತೀವಿ ಅನ್ನುವ ಒಂದು ಮಾತುಗಳನ್ನ ವೀರಾವೇಶದಿಂದ ಆಡ್ದಿ ಆಡಿದ್ರು. ನಿನ್ನೆ ಬೆಂಗಳೂರಿಗೆ ಬರೋದಕ್ಕಿಂತನೂ ಮುಂಚೆ ಮೊನ್ನೆ ಏಳನೇ ತಾರೀಕು ದೆಹಲಿಯಲ್ಲಿ ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಪ್ರೆಸ್ ಮೀಟ್ ಮಾಡಿ ರಾಶಿ ರಾಶಿ ದಾಖಲೆಗಳನ್ನ, ಈ ಚುನಾವಣಾ ಅಕ್ರಮಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ರಾಹುಲ್ ಗಾಂಧಿ ಪತ್ರಕರ್ತರ ಎದುರು ಪ್ರದರ್ಶನ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಚುನಾವಣಾ ಆಯೋಗ ಅಂದ್ರೆ ವಿವಿಧ ರಾಜ್ಯಗಳ ಚುನಾವಣಾ ಆಯೋಗದ ಮುಖ್ಯಸ್ಥರು ರಾಹುಲ್ ಗಾಂಧಿ ಅವರು ಮಾಡಿದ್ದಂಥ ಎಲ್ಲ ಆರೋಪಗಳಿಗೂ ಕೂಡ ಅವರು ಪ್ರೆಸ್ ಮೀಟ್ ಅಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಒಂದು ಸಮಜಾಯಿಷಿಯನ್ನು ಕೊಡೋದ್ರ ಮೂಲಕ ರಾಹುಲ್ ಗಾಂಧಿ ಅವರ ಆರೋಪಕ್ಕೆ ತಿರುಗೇಟನ್ನ ಕೊಟ್ಟಿರ್ತಾರೆ. ಇದಾದ ನಂತರ ಬೆಂಗಳೂರಿಗೆ ಬಂದು ರಾಹುಲ್ ಗಾಂಧಿ ಏನು ದೆಹಲಿಯ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು ಅದೇ ಒಂದು ವಿಚಾರವನ್ನ ಮತ್ತೆ ರಿಪೀಟ್ ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಬಿಜೆಪಿಯ ನಾಯಕರು ಹಾಗೂ ಕೇಂದ್ರ ಚುನಾವಣಾ ಆಯೋಗ ಒಂದು ಸವಾಲನ್ನು ಹಾಕಿರುತ್ತೆ. ನೀವು ಏನು ಆರೋಪವನ್ನ ಮಾಡ್ತಿದ್ದೀರಿ, ಆ ಆರೋಪಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಇರ್ತಕ್ಕಂಥ ದಾಖಲೆಗಳನ್ನ ಒಂದು ಅಫಿಡವಿಟ್ ಸಲ್ಲಿಸೋದ್ರ ಮೂಲಕ ಆ ದಾಖಲೆಗಳನ್ನ ಚುನಾವಣಾ ಆಯೋಗಕ್ಕೆ ಸಲ್ಲಿಸ್ರಿ. ಅದಾದ ನಂತರ ನಾವು ನಿಮ್ಮ ಒಂದು ಏನು ಕಂಪ್ಲೇಂಟ್ನ ವಿರುದ್ಧ ನಾವು ಪರಿಶೀಲನೆಯನ್ನ ಮಾಡ್ತೀವಿ. ಒಂದು ವೇಳೆ ಮತದಾರರ ಪಟ್ಟಿಯಲ್ಲಿ ಲೋಪ ಆಗಿದ್ದು ಕಂಡು ಬಂದ್ರೆ ನೀವು ಸುಪ್ರೀಂ ಕೋರ್ಟ್ಗೆ ಹೋಗೋದ್ರ ಮೂಲಕ ಇದನ್ನ ಪ್ರಶ್ನೆ ಮಾಡ್ಬೋದು ಅನ್ನುವ ಒಂದು ಓಪನ್ ಚಾಲೆಂಜ್ ಅನ್ನ ರಾಹುಲ್ ಗಾಂಧಿ ಅವರಿಗೆ ಹಾಕುತ್ತೆ. ನಿನ್ನೆ ರಾಹುಲ್ ಗಾಂಧಿ ರಾಜ್ಯಕ್ಕೆ ಬಂದು ಹೋದ ನಂತರ ರಾಹುಲ್ ಗಾಂಧಿ ಮಾಡಿರ್ತಕ್ಕಂಥ ಪ್ರತಿಯೊಂದು ಆರೋಪಕ್ಕೂ ಕರ್ನಾಟಕದ ಬಿಜೆಪಿ ನಾಯಕರು ದಾಖಲೆಗಳನ್ನ ಇಟ್ಕೊಂಡು ಪ್ರತಿದಾಳಿಯನ್ನ ರಾಹುಲ್ ಗಾಂಧಿ ಅವರ ಮೇಲೆ ನಡೆಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಕಾಂಗ್ರೆಸ್ ನಾಯಕರ ಪಾಲಿಗೆ ನುಂಗ್ಲಾರ್ದಂತಹ ಒಂದು ತುಪ್ಪಾಗಿದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಕೂಡ ರಾಹುಲ್ ಗಾಂಧಿ ಈ ಚುನಾವಣಾ ಆಯೋಗ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಮಾಡಿದ್ದಂತಹ ಆರೋಪಗಳು ಏನೇನು, ಆ ಆರೋಪಕ್ಕೆ ಚುನಾವಣಾ ಆಯೋಗ ಮತ್ತೆ ರಾಜ್ಯ ಬಿಜೆಪಿ ನಾಯಕರು ಕೊಟ್ಟಿರ್ತಕ್ಕಂಥ ಒಂದು ಸಮಜಾಯಿಷಿ ಏನು ಅನ್ನೋದನ್ನ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸ್ನೇಹಿತರೆ, ಕಾಂಗ್ರೆಸ್ ಯಾವಾಗ ಎಲ್ಲ ಸೋಲುತ್ತೋ ಆಗೆಲ್ಲ ಇವರಿಗೆ ಇಲ್ದವೆಲ್ಲ ಸಮಸ್ಯೆಗಳು ಉಟ್ಕೊಳ್ತವೆ. ಇಷ್ಟು ವರ್ಷ ಇ ವಿ ಎಂ ಮೇಲೆ ಅನುಮಾನವನ್ನ ಮಾಡ್ತಾ ಇದ್ರು. ಇ ವಿ ಎಂ ಸರಿ ಇಲ್ಲ, ಇ ವಿ ಎಂ ಹ್ಯಾಕ್ ಮಾಡಲಾಗುತ್ತೆ, ಹಾಗೆ ಹೀಗೆ ಅನ್ನುವ ಒಂದು ಆಪಾದನೆಗಳನ್ನ ಮಾಡ್ತಾ ಇದ್ರು. ಈ ಇ ವಿ ಎಂ ವಿಚಾರಕ್ಕೂ ಸಂಬಂಧಪಟ್ಟಂತೂ ಕೂಡ ಕೇಂದ್ರ ಚುನಾವಣಾ ಆಯೋಗ ಕಾಂಗ್ರೆಸ್ ನಾಯಕರನ್ನ ಬಂದು ನೀವು ಈ ಇ ವಿ ಎಂನ ಯಾವ ರೀತಿ ಹ್ಯಾಕ್ ಮಾಡ್ಬೋದು ಅನ್ನೋದನ್ನ ತೋರಿಸಿದ್ದೆ ಆದ್ರೆ ನಾವು ಈ ಇ ವಿ ಎಂ ಅನ್ನ ಬ್ಯಾನ್ ಮಾಡ್ತೀವಿ ಅನ್ನೋ ವಿಚಾರವನ್ನು ಹೇಳಿತ್ತು. ಆ ಒಂದು ಇ ವಿ ಎಂ ಹ್ಯಾಕ್ ವಿಚಾರಕ್ಕೂ ಸಂಬಂಧಪಟ್ಟಂತೆ ಕಾಂಗ್ರೆಸ್ ನಾಯಕರು ಬೆನ್ನನ್ನ ತೋರಿಸಿದ್ರು. ಇದೀಗ ಹೊಸ ಒಂದು ರಾತಿಯನ್ನ ಈ ಕಾಂಗ್ರೆಸ್ ನಾಯಕ, ಅದರಲ್ಲೂ ಕೂಡ ಅಪ್ರಬುದ್ಧ ರಾಜಕಾರಣಿ ರಾಹುಲ್ ಗಾಂಧಿ ಈ ಹದಿನೈದು ಇಪ್ಪತ್ತು ದಿವಸದಿಂದ ಹೊಸ ಒಂದು ತಗದೆಯನ್ನ ಕೇಂದ್ರ ಚುನಾವಣಾ ಆಯೋಗ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ತೆಗೆದಿದ್ದರು. ಅದು ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ದೊಡ್ಡ ಮಟ್ಟದ ಒಂದು ಮತಕಳ್ಳತನವನ್ನ ಮಾಡೋದ್ರ ಮೂಲಕ ಅಧಿಕಾರಕ್ಕೆ ಬಂದಿದೆ. ಇದರಲ್ಲಿ ಕೇಂದ್ರ ಚುನಾವಣಾ ಆಯೋಗದ ಅಧಿಕಾರಿಗಳು ಕೂಡ ಬಿಜೆಪಿಗೆ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ ಎನ್ನುವ ಒಂದು ಆಪಾದನೆ. ಅದರಲ್ಲೂ ಕೂಡ ಒಬ್ಬ ವ್ಯಕ್ತಿ ನಾಲ್ಕು ಕಡೆ ಓಟನ್ನ ಚಲಾಯಿಸಿದಾನೆ, ಆತನ ನಾಲ್ಕು ಕಡೆ ವೋಟರ್ I D ಇದಾವೆ ಎನ್ನುವ ಒಂದು ಆರೋಪವನ್ನ ಮಾಡಿದ್ರು. ಕೊನೆಗೆ ಆ ವ್ಯಕ್ತಿನೇ ಮಾಧ್ಯಮಗಳ ಮುಂದೆ ಬಂದು ಅದಕ್ಕೆ ಕ್ಲಾರಿಫಿಕೇಶನ್ ಅನ್ನ ಕೊಟ್ಟರು. ಇನ್ನೊಂದು ಕಡೆ ಉತ್ತರ ಪ್ರದೇಶದಲ್ಲಿ ಒಬ್ಬ ವ್ಯಕ್ತಿಯ ಒಂದು ಚುನಾವಣಾ I D card ಇದೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಆತ I D card ಅನ್ನು ಹೊಂದಿದ್ದಾರೆ ಅನ್ನುವ ಆರೋಪವನ್ನು ರಾಹುಲ್ ಗಾಂಧಿ ಮಾಡಿದ್ರು. ಇದಕ್ಕೂ ಕೂಡ ಆ ಉತ್ತರ ಪ್ರದೇಶದ ಚುನಾವಣಾ ಆಯೋಗ ನೀವು ಹೇಳಿರ್ತಕ್ಕಂಥ ಹೆಸರಿನ ಯಾವ ವ್ಯಕ್ತಿಯ ಒಬ್ಬ ಒಂದು ಚುನಾವಣಾ ಚ ಗುರುತಿನ ಚೀಟಿ ನಮ್ಮ ರಾಜ್ಯದಲ್ಲಿ ಇಲ್ಲ ಅನ್ನುವ ಒಂದು ಕ್ಲಿಯಾರಿಟಿಯನ್ನು ಕೂಡ ಕೊಡ್ತು. ಅದಾದ ನಂತರ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಬಹುದೊಡ್ಡ ಆರೋಪವನ್ನ, ಅದರಲ್ಲೂ ಕೂಡ ತಳಬುಡ ಇಲ್ಲದಂತ ಆರೋಪವನ್ನ ರಾಹುಲ್ ಗಾಂಧಿ ಮಾಡಿದ್ರು. ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸಾಕಷ್ಟು ಒಳ್ಳೆ ಮತಗಳನ್ನ ಆ ಮಹಾರಾಷ್ಟ್ರದಲ್ಲಿ ಪಡ್ಕೊಂಡಿದ್ವಿ. ಆದರೆ ಅದಾದ ನಂತರ ಆರು ತಿಂಗಳಲ್ಲಿ ನಡೆದಂತಹ ಒಂದು ಮತದಾನದಲ್ಲಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಂದು ಕೋಟಿಗೂ ಹೆಚ್ಚು ಮತದಾರರು ಹೊಸ ಹೊಸದಾಗಿ ಸೇರ್ಪಡೆಯಾಗಿದ್ರು. ಆ ಮತದಾರರು ಆ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳಿಗೆ ಓಟನ್ನು ಚಲಾಯಿಸಿರೋ ಕಾರಣಕ್ಕೇನೆ ಆ ಒಂದು ಮಹಾರಾಷ್ಟ್ರದಲ್ಲಿ ಬಿಜೆಪಿ ಒಂದು ದೊಡ್ಡ ಗೆಲುವನ್ನ ಕಾಣ್ತು ಅನ್ನುವ ಆರೋಪವನ್ನ ಮಾಡಿದ್ರು. ಇದು ಕೂಡ ರಾಹುಲ್ ಗಾಂಧಿ ಮಾಡಿದ್ದಂತಹ ಒಂದು ಅರ್ಥ ಇಲ್ಲದ ಆರೋಪ ಅಂದ್ರೆ ತಪ್ಪಾಗೋದಿಲ್ಲ. ಪ್ರತಿ ವರ್ಷ ಪ್ರತಿ ರಾಜ್ಯದ ಮತದಾರರ ಒಂದು ಮತದಾನದ ಪಟ್ಟಿ ಪರಿಷ್ಕರಣೆ ಆಗ್ತಾ ಇರುತ್ತೆ. ಹೊಸದ ಹೊಸದಾಗಿ ಮತದಾರರು ಸೇರ್ಪಡೆ ಆಗ್ತಿರ್ತಾರೆ. ಕೆಲವರು ಸತ್ತೋರು ಅಥವಾ ಬೇರೆ ಕಡೆ ಶಿಫ್ಟ್ ಆಗಿರ್ತಕ್ಕಂಥವರ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ಅಲ್ಲಿ ಆಯೋಗ ಕೈ ಬಿಡ್ತಾ ಇರುತ್ತೆ. ರಾಹುಲ್ ಗಾಂಧಿ ಏನು ಒಂದು ಕೋಟಿ ಹೊಸ ಮತದಾರರು ಸೇರ್ಪಡೆ ಆಗಿದ್ದಾರೆ ಅನ್ನುವ ಒಂದು ಆರೋಪವನ್ನ ಮಾಡಿದ್ರು. ಇದು ನಿಜಕ್ಕೂ ಕೂಡ ಅರ್ಥವಿಲ್ಲದಂತಹ ಆರೋಪ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನೊಂದು ಕಡೆ mahadevapura ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಂದೇ ಅಡ್ರೆಸ್ನಲ್ಲಿ ಎಂಬತ್ತು ಜನ ವಾಸವಾಗಿದ್ದಾರೆ ಅನ್ನುವ ಆರೋಪವನ್ನು ಕೂಡ ರಾಹುಲ್ ಗಾಂಧಿ ನಿನ್ನೆ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ mahadevapura ಕ್ಷೇತ್ರದ ಮಾಜಿ ಶಾಸಕ, ಕರ್ನಾಟಕ ರಾಜ್ಯದ ಮಾಜಿ ಸಚಿವ aravindalimbavali ದಾಖಲೆಯ ಸಮೇತ ಈ ಎಂಬತ್ತು ಜನ ಒಂದೇ ಮನೆಯಲ್ಲಿದ್ದಾರೆ, ಅದು ಒಂದು ಟೆನ್ ಬೈ ಟ್ವೆಂಟಿ ಜಾಗದಲ್ಲಿ ಎಂಬತ್ತು ಜನ ಇದ್ದಾರೆ, ಅವರ ಎಂಬತ್ತು ಜನರ ಒಂದು ಮತದಾರರ ಪಟ್ಟಿಯಲ್ಲಿ ಹೆಸರಿದೆ ಅನ್ನೋ ಆರೋಪವನ್ನು ಮಾಡಿದರೆ ಇದಕ್ಕೂ ಕೂಡ ಒಂದು ಸೂಕ್ತ ದಾಖಲೆಯನ್ನು ಕೊಟ್ಟು ಅದರ ಜೊತೆಗೆ ಆ ಮನೆಯ ಓನರ್ ಕೂಡ ಮಾಧ್ಯಮಗಳ ಮುಂದೆ ಮಾತಾಡಿ ಕಾಂಗ್ರೆಸ್ನ ವಿರುದ್ಧ ಹರಿಹಾಯ್ದಿದ್ದನ್ನು ನಾವು ನೋಡಿದ್ವಿ. ಇನ್ನೊಂದು ಕಡೆ ಸಿದ್ದರಾಮಯ್ಯ ತಮ್ಮ ನಾಯಕ ರಾಹುಲ್ ಗಾಂಧಿಯವರ ಮಾತನ್ನೇ ನಂಬಿಕೊಂಡು ಪ್ರಧಾನಿ ನರೇಂದ್ರ ಮೋದಿ ಬಹುದೊಡ್ಡ ಒಂದು ಕಳ್ತನವನ್ನ ಮಾಡಿದ್ದಾರೆ, ಆ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ, ಅವರು ಅಧಿಕಾರದಲ್ಲಿ ಮುಂದುವರಿತಕ್ಕಂಥ ಯಾವ ನೈತಿಕತೆ ಇಲ್ಲ ಅನ್ನುವ ಒಂದು ಆರೋಪವನ್ನ ಮಾಡಿ ರಾಜೀನಾಮೆಗೆ ಆಗ್ರಹವನ್ನು ಕೂಡ ಮಾಡಿದರು. ಈ ಸಿದ್ದರಾಮಯ್ಯನವರಂತೆ ಇತರ ಕಾಂಗ್ರೆಸ್ ನಾಯಕರು ಕೂಡ ಸೇಮ್ ಅದೇ ಆರೋಪವನ್ನ ಮಾಡಿದರು. ಇಲ್ಲಿ ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥ ಒಂದು ವಿಚಾರ ಏನು ಅಂದ್ರೆ, ಒಂದು ವೇಳೆ ರಾಜ್ಯದ ಮತದಾರರ ಪಟ್ಟಿಯಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ಅದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಹೊಣೆಯಾಗಿರುತ್ತೆ. ರಾಜ್ಯ ಚುನಾವಣಾ ಆಯೋಗ ಅಥವಾ ರಾಷ್ಟ್ರೀಯ ಚುನಾವಣಾ ಆಯೋಗ ಸರ್ಕಾರದ ಒಂದು ಸುಪರ್ದಿನಲ್ಲಿ ಇಲ್ಲದೆ ಹೋದರೂ ಕೂಡ ಆ ಒಂದು ಚುನಾವಣಾ ಮತದಾರರ ಪಟ್ಟಿಯನ್ನು ತಯಾರಿಸ ತಯಾರಿ ಮಾಡ್ತಕ್ಕಂಥ ಆರ್ ಒ, ಬಿ ಎಲ್ ಒಗಳು, ಇತರ ಅಧಿಕಾರಿಗಳು ರಾಜ್ಯ ಸರ್ಕಾರದ ಕೈ ಕೆಳಗಿರ್ತಾರೆ. ಒಂದು ವೇಳೆ ಮತದಾರರ ಪಟ್ಟಿಯಲ್ಲಿ ಆ ರೀತಿಯ ಲೋಪ ಏನಾದರೂ ಆಗಿದ್ರೆ ಅದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ ಕಾರಣ ಆಗುತ್ತೆ. ಈ ನರೇಂದ್ರ ಮೋದಿ ಅವರ ಒಂದು ರಾಜೀನಾಮೆಗೆ ಏನು ಸಿದ್ದರಾಮಯ್ಯನವರು ಆಗ್ರಹಿಸ್ತಾ ಇದ್ದಾರೆ, ನಿಜಕ್ಕೂ ಒಂದು ವೇಳೆ ಮತದಾರರ ಪಟ್ಟಿಯಲ್ಲಿ ಲೋಪ ಇದ್ದಿದ್ದೇ ಆದರೆ ಅದು ಸಿದ್ದರಾಮಯ್ಯ ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ಇದು ಇರ್ತಕ್ಕಂಥ ಮುಖ್ಯವಾದ ಪಾಯಿಂಟ್. ಇನ್ನೊಂದು ಕಡೆ ಬಿಜೆಪಿ ನಾಯಕರು ರಾಹುಲ್ ಗಾಂಧಿ ಅವರ ವಿರುದ್ಧ ಯಾವ ರೀತಿ ಮುಗಿ ಬಿದ್ದಿದ್ದಾರೆ ಅಂದ್ರೆ, ಒಂದ್ ಕಡೆ ಕಾರ್ಕಳದ ಶಾಸಕ ಸುನೀಲ್ ಕುಮಾರ್ ಹೇಳ್ತಾರೆ, ಏನ್ ರಾಹುಲ್ ಗಾಂಧಿ ನಾನು ಬೆಂಗಳೂರಿಗೆ ಬಂದು ಅಣುಬಾಂಬನ್ನ ಸಿಡಿಸ್ತೀನಿ ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಇದಕ್ಕೆ ಸುನೀಲ್ ಕುಮಾರ್ ಹೇಳ್ತಾರೆ, ರಾಹುಲ್ ಗಾಂಧಿ ಅವರ ಅಣುಬಾಂಬು ಶಿವಕಾಶಿಯಲ್ಲಿ ತಯಾರಾಗಿರ್ತಕ್ಕಂಥದ್ದು, ಶಿವಕಾಶಿಯ ಬಾಂಬ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ ಅನ್ನುವ ಆರೋಪವನ್ನ ಮಾಡ್ತಾರೆ. ಇನ್ನೊಂದ್ ಕಡೆ ಪ್ರತಾಪ್ ಸಿಂಹ ಕೂಡ, ನಿಮ್ಮ ತಾತ ಅಜ್ಜಿಯ ಕಾಲದಿಂದಲೂ ಕೂಡ ನೀವು ಮತಗಳ್ಳತನವನ್ನ ಮಾಡೋದ್ರ ಮೂಲಕನೇ ದೇಶದಲ್ಲಿ ಅಧಿಕಾರಕ್ಕೆ ಬಂದಿದ್ದೀರಿ ಅನ್ನುವ ಆರೋಪವನ್ನ ಮಾಡ್ತಿದ್ದಾರೆ. ಇನ್ನ byvijayendra, R Ashok, vsomanna ಎಲ್ಲಾ ಬಿಜೆಪಿ ನಾಯಕರು ಕೂಡ ರಾಷ್ಟ್ರೀಯ ಏನು ಕಾಂಗ್ರೆಸ್ನ ಪಪ್ಪುನ ವಿರುದ್ಧ ಈಗಾಗಲೇ ತಮ್ಮ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆ hdkumaraswamy ಒಂದು ಹೊಸ ಬಾಂಬ್ ಅನ್ನ ಸಿಡಿಸೋದ್ರ ಮೂಲಕ ವೋಟರ್ ಐಡಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡ್ರಿ ಅನ್ನುವ ಒಂದು ಹೊಸ ವಿಚಾರವನ್ನ ಕೇಂದ್ರ ಸರ್ಕಾರದ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಒಂದು ವೇಳೆ ಈ ರೀತಿಯ ಪ್ರತಿ ಪ್ರಕ್ರಿಯೆ ಏನಾದರೂ ದೇಶದಲ್ಲಿ ನಡೆದಿದ್ದೇ ಆದರೆ ಅದು ಕಾಂಗ್ರೆಸ್ಗೆ ಬಹುದೊಡ್ಡ ಹೊಡೆತವನ್ನ ಕೊಡುತ್ತೆ. ಯಾಕಂದ್ರೆ ಈಗಾಗಲೇ ಬಾಂಗ್ಲಾ ಅಕ್ರಮ ವಲಸಿಗರು, ಈ ತರ ಎಲ್ಲ ರೋಹಿಂಗ್ಯಾಮ್ಗಳು, ಈ ರೀತಿ ಏನೋ ಒಂದು ಸಮಸ್ಯೆ ಇದೆ. ಬಹುತೇಕರು ಅವರು ಕಾಂಗ್ರೆಸ್ ಅಧಿಕಾರಾವಧಿಯಲ್ಲಿ ದೇಶದಲ್ಲಿ ಬಂದಿದ್ದಂಥವ್ರು, ಕಾಂಗ್ರೆಸ್ ಪರವಾಗಿ ಮತ ಚಲಾಯಿಸತಕ್ಕಂಥವ್ರು. ಒಂದು ವೇಳೆ ಮತದಾರರ ಗುರುತಿ ಗುರುತಿನ ಚೀಟಿಗಳನ್ನು ಏನಾದರೂ ಆಧಾರ್ ಕಾರ್ಡ್ ಕಾರ್ಡ್ ಜೊತೆಗೆ ಲಿಂಕ್ ಮಾಡಿದ್ದೆ ಆದರೆ ಅದು ಕಾಂಗ್ರೆಸ್ನ ನಿರ್ನಾಮ ಮಾಡೋದು ಶತಸಿದ್ಧ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
ಈ ರೀತಿ ತಾನು ಕರ್ನಾಟಕಕ್ಕೆ ಬಂದು ಕೇಂದ್ರ ಸರ್ಕಾರದ ವಿರುದ್ಧ, ಚುನಾವಣಾ ಆಯೋಗದ ವಿರುದ್ಧ ಬಹುದೊಡ್ಡ ಬಾಂಬ್ ಹಾಕ್ತೀನಿ ಅನ್ನುವ ಒಂದು ಹೇಳಿಕೆಗಳನ್ನು ಕೊಡ್ತಾ ಇದ್ದಂತಹ ರಾಹುಲ್ ಗಾಂಧಿ ನಿನ್ನೆ ಭಾಷಣ ಬಿಗಿದು ಕೊನೆಗೆ ದೆಹಲಿಗೆ ಬರಿಗೈಯಲ್ಲಿ ವಾಪಸ್ಸಾಗಿರ್ತಕ್ಕಂಥದ್ದು, ರಾಜ್ ಚುನಾವಣಾ ಆಯೋಗದ ವಿರುದ್ಧ ಯಾವುದೇ ಒಂದು ದೂರುಗಳನ್ನು ಕೊಡದೇ ಇರತಕ್ಕಂಥದ್ದು ನಿಜಕ್ಕೂ ಕೂಡ ಅಚ್ಚರಿಯನ್ನು ತಂದಿದೆ. ಹಾಗಾದರೆ ನಿಜಕ್ಕೂ ರಾಹುಲ್ ಗಾಂಧಿ ಕೊಟ್ಟಿರ್ತಕ್ಕಂಥ ದಾಖಲೆಗಳೇ ಸುಳ್ಳ, ರಾಹುಲ್ ಗಾಂಧಿ ಮಾಡಿರ್ತಕ್ಕಂಥ ಆರೋಪ ಸುಳ್ಳ ಅನ್ನುವ ಪ್ರಶ್ನೆಗಳು ಕೂಡ ಈಗ ಉಟ್ಕೊಂಡಿದ್ದಾವೆ. ಕಾದ್ ನೋಡೋಣ ಸ್ನೇಹಿತರೆ, ರಾಹುಲ್ ಗಾಂಧಿ ಅವರ ಈ ಆರೋಪ ನಿಜಕ್ಕೂ ಕೂಡ ಮತ್ತೊಮ್ಮೆ ಬಿಜೆಪಿಯನ್ನ ದೇಶದಲ್ಲಿ ಬಲಗೊಳ್ಳೋದಕ್ಕೆ ಕಾರಣ ಆಗುತ್ತಾ, ಕಾಂಗ್ರೆಸ್ನ ಹೀನಾಯ ಸ್ಥಿತಿಗೆ ತಂದು ನಿಲ್ಲಿಸುತ್ತಾ? ಇದರ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.